IPL season 18 ಶುರುವಾಗುವ ಮುನ್ನವೇ RCBಗೆ ಗಾಯದ ಸಮಸ್ಯೆ ಎದುರಾಗಿದೆ. ಗಾಯದ ಸಮಸ್ಯೆಯಿಂದ ಇಬ್ಬರು ಆಟಗಾರರು ಇದೀಗ IPL ನಲ್ಲಿ ಮಿಸ್ ಆಗೋ ಚಾನ್ಸ್ ತುಂಬಾನೇ ಇದೆ. ಆ ಆಟಗಾರರು ಬೇರೆ ಯಾರು ಅಲ್ಲ, Josh Hezalwood ಮತ್ತು Jacob Bethel. ಈ ಇಬ್ಬರು ಆಟಗಾರರು ಇದೀಗ ಗಾಯದ ಸಮಸ್ಯೆ ಎದುರಿಸುತ್ತಿದ್ದು, ಇಬ್ಬರು IPL miss ಮಾಡಿಕೊಳ್ಳುವ ಚಾನ್ಸಸ್ ತುಂಬಾನೇ ಇದೆ ಅಂತ ಹೇಳಲಾಗುತ್ತಿದೆ. ಸದ್ಯ ಇವರಿಬ್ಬರು IPL miss ಮಾಡಿಕೊಂಡ್ರೆ ಇವರಿಬ್ಬರ ರೀಪ್ಲೇಸ್ಮೆಂಟ್ ಯಾರು ಅನ್ನೋ ಚರ್ಚೆಗಳು ಸಹ ಜೋರಾಗಿ ನಡೀತಾ ಇದೆ. ಒಂದಿಷ್ಟು ಕ್ರಿಕೆಟ್ ಪಂಡಿತರು ಕೆಲ ಹೆಸರುಗಳನ್ನು ಸಹ ಸಜೆಸ್ಟ್ ಮಾಡ್ತಾ ಇದ್ದಾರೆ. ಹೀಗಿರ್ಬೇಕಾದ್ರೆ ಇದೀಗ RCBಯ ಮಾಜಿ ಆಟಗಾರ ರಾಬಿನ್ ಉತ್ತಪ್ಪ ಕೂಡ RCBಯಲ್ಲಿ ಆಗಿರೋ ಗಾಯದ ಸಮಸ್ಯೆ ಬಗ್ಗೆ ಮಾತನಾಡಿದ್ದು, ಹೇಜಲ್ವುಡ್ ಮತ್ತು Jacob Bethel ಒಂದು ವೇಳೆ IPL miss ಆದ್ರೆ ಯಾರನ್ನ ಅವರ ಬದಲಿ ಆಟಗಾರರನ್ನಾಗಿ ಖರೀದಿ ಮಾಡಬೇಕು ಅನ್ನೋದನ್ನ ಹೇಳಿಕೊಂಡಿದ್ದಾರೆ. ಹೇಜಲ್ವುಡ್ ಏನಾದ್ರೂ IPL miss ಆದ್ರೆ ಅವರ ಬದಲಾಗಿ ಈ ಮೂರು ಆಟಗಾರರಲ್ಲಿ ಒಬ್ಬರನ್ನು RCB ಕರ್ಕೊಂಡು ಬರಬೇಕು ಅನ್ನೋದನ್ನ ರಾಬಿನ್ ಉತ್ತಪ್ಪ ಹೇಳಿಕೊಂಡಿದ್ದು, ಅವರು ಯಾರು ಅನ್ನೋದನ್ನ ನೋಡೋದಾದ್ರೆ Tim Roger, ಆಸ್ಟ್ರೇಲಿಯಾದ ವೇಗಿ, ತುಂಬಾ ಚೆನ್ನಾಗಿ ಬೌಲಿಂಗ್ ನಲ್ಲಿ ರನ್ ಕಂಟ್ರೋಲ್ ಮಾಡುವಂತಹ ಬೌಲರ್. ಹೇಜಲ್ವುಡ್ಗಿಂತ ಪರಿಣಾಮಕಾರಿ ಅಲ್ಲದಿದ್ರೂ ಬೌಲಿಂಗ್ ನಲ್ಲಿ ರನ್ ಕಟ್ಟಿ ಹಾಕೋ ಟ್ಯಾಲೆಂಟ್ ಹೊಂದಿರೋ ಆಟಗಾರ. ಹೀಗಾಗಿ ಆತನ ಖರೀದಿ ಮಾಡಬೇಕು ಅನ್ನೋದನ್ನ ರಾಬಿನ್ ಉತ್ತಪ್ಪ ಹೇಳಿಕೊಂಡಿದ್ದಾರೆ. ಇನ್ನೊಬ್ಬ ಆಟಗಾರ ಅಂದ್ರೆ ಅದು Ethen Bocsho. ಹೆಚ್ಚು ಮ್ಯಾಚ್ ಆಡಿಲ್ಲ ಅಂದ್ರೂ ತುಂಬಾ ಎಫೆಕ್ಟಿವ್ ಬೌಲರ್ ಅನ್ನೋದನ್ನ ಹೇಳಿಕೊಂಡಿದ್ದಾರೆ. ಬೌನ್ಸಿ ಟ್ರ್ಯಾಕ್ ನಲ್ಲಿ ಈತನ ಬೌಲಿಂಗ್ ನಲ್ಲಿ ಆಡೋದು ತುಂಬಾನೇ ಕಷ್ಟ ಅಂತ ಉತ್ತಪ್ಪ ಹೇಳಿಕೊಂಡಿದ್ದಾರೆ. Migael Pretorius South Africa bowler ಹೆಸರನ್ನ ಸೂಚಿಸಿದ್ದಾರೆ. ಇವರು ಕೂಡ ಅದ್ಭುತ ಫಾಸ್ಟ್ ಬೌಲರ್ ಅಂತೆ. ಸೌತ್ ಆಫ್ರಿಕಾ ಲೀಗ್ ನಲ್ಲಿ ಉತ್ತಮ ಪ್ರದರ್ಶನ ನೀಡಿದ್ದಾರೆ ಅನ್ನೋದು ಅವರ ಮಾತು. ಇನ್ನು Jacob Bethel ಬದಲಾಗಿ ಯಾರನ್ನು RCB replacement ಮಾಡ್ಕೋಬೇಕು ಅನ್ನೋದನ್ನು ಸಹ ಹೇಳಿಕೊಂಡಿದ್ದಾರೆ. Dewald Brevis ಹೆಸರನ್ನ ಉತ್ತಪ್ಪ ಸೂಚಿಸಿದ್ದಾರೆ. Dewald Brevis ಬೆಸ್ಟ್ ಪಿಕ್ ಅಂತ ಹೇಳಿಕೊಂಡಿದ್ದಾರೆ. ಒಬ್ಬ ಅದ್ಭುತ ಬ್ಯಾಟ್ಸ್ಮನ್, ಇತ್ತೀಚೆಗೆ ಸೌತ್ ಆಫ್ರಿಕಾ ಲೀಗ್ ನಲ್ಲಿ ಅಬ್ಬರಿಸಿದ್ದಾರೆ. ಡೆತ್ ಓವರ್ ನಲ್ಲಿ ಬೌಲ್ ನ ಬೌಂಡರಿ ಮೂಲೆ ಮೂಲೆಗೆ ಕಳಿಸ್ತಾರೆ. ಜೊತೆಗೆ ಸ್ಪಿನ್ ಬೌಲರ್ ಕೂಡ ಹೌದು. ಬೆಂಗಳೂರಿನಲ್ಲಿ ಇವರ ಬಳಿ ಬೌಲಿಂಗ್ ಮಾಡಿಸಿದ್ರೆ ಒಳ್ಳೇದು ಅನ್ನೋದನ್ನು ಸಹ ಹೇಳಿಕೊಂಡಿದ್ದಾರೆ. ಇನ್ನು Sikandar Raza ಆಲ್ರೌಂಡರ್ ಬ್ಯಾಟ್ಸ್ಮನ್, ಇವರ ಹೆಸರನ್ನ RCBಗೆ ಉತ್ತಪ್ಪ ಅವರು ಸೂಚಿಸಿದ್ದಾರೆ. RCBಗೆ ಬೆಥೆಲ್ ಬದಲಿ ಆಟಗಾರನಾಗಿ ಈತನನ್ನು ಸಹ ನೋಡಬಹುದು ಅನ್ನೋದನ್ನ ಹೇಳಿದ್ದಾರೆ. ಮಿಡಲ್ ಆರ್ಡರ್ ನಲ್ಲಿ ತಂಡಕ್ಕೆ ರನ್ ತಂದು ಕೊಡ್ತಾರೆ. ಇತ್ತೀಚೆಗೆ ದುಬೈ T20 league ನಲ್ಲಿ ತಂಡವನ್ನ ಗೆಲ್ಲಿಸಿ ಚಾಂಪಿಯನ್ಶಿಪ್ ಪಟ್ಟಕ್ಕೆ ಏರಿಸಿದ್ರು. ಜೊತೆಗೆ ಬೌಲಿಂಗ್ ನಲ್ಲೂ ಕೂಡ ಹೆಲ್ಪ್ ಮಾಡ್ತಾರೆ ಅನ್ನೋದನ್ನ ರಾಬಿನ್ ಉತ್ತಪ್ಪ ಹೇಳ್ಕೊಂಡಿದ್ದಾರೆ. ಇನ್ನು George Linda ಸೌತ್ ಆಫ್ರಿಕಾದ ಲೆಫ್ಟ್ ಆರ್ಮ್ ಸ್ಪಿನ್ ಬೌಲರ್, ಜೊತೆಯಲ್ಲಿ ಬ್ಯಾಟ್ಸ್ಮನ್ ಕೂಡ ಹೌದು. ಸ್ಪಿನ್ ಬೌಲಿಂಗ್ ನಲ್ಲಿ ಎಫೆಕ್ಟಿವ್ ಬೌಲರ್ ಆಗಿ ಕಾಣಿಸ್ಕೊಂತಾರೆ. ಇನ್ನು ಲೋ ಆರ್ಡರ್ ನಲ್ಲಿ ಬ್ಯಾಟಿಂಗ್ ನಲ್ಲೂ ಸಹ ತಂಡಕ್ಕೆ ರನ್ ತಂದು ಕೊಡುವಂತಹ ಆಟಗಾರ. ಬರೀ ಸಿಕ್ಸರ್ಗಳನ್ನ ಹೊಡಿತಾರೆ ಅನ್ನೋ ಒಂದು ಮಾತನ್ನು ಸಹ ರಾಬಿನ್ ಉತ್ತಪ್ಪ ಅವರು ಹೇಳ್ಕೊಂಡಿದ್ದಾರೆ. ಸದ್ಯ ರಾಬಿನ್ ಉತ್ತಪ್ಪ ಬೌಲಿಂಗ್ ಮತ್ತು ಬ್ಯಾಟಿಂಗ್ ವಿಚಾರದಲ್ಲಿ ಈ ಆಟಗಾರರ ಹೆಸರನ್ನ ಸೂಚಿಸಿದ್ದಾರೆ. ನಿಮ್ ಪ್ರಕಾರ ರಾಬಿನ್ ಉತ್ತಪ್ಪ ಹೇಳಿದ ಈ ಆಟಗಾರರ ಪೈಕಿ ಯಾರು RCBಗೆ ಬಂದ್ರೆ ಬೆಸ್ಟ್ ಅಂತ ನಿಮಗೆ ಅನ್ಸುತ್ತೆ? ಕಮೆಂಟ್ ಮಾಡಿ ತಿಳಿಸಿ.